ಹರೇ ಕೃಷ್ಣ. ಮೂರನೆಯ AKSHARADHIKARANA, 22ನೇ ಅಧಿಕರಣ ಇದು ಟೋಟಲಿ BRAHMA SUTRA ಭಾಷ್ಯದಲ್ಲಿ ಮೊದಲನೆಯ ಅಧ್ಯಾಯ ಮೂರನೆಯ ಪಾದ. ಈ ಅಧಿಕರಣದಲ್ಲಿ ಮೂರು ಸೂತ್ರಗಳಿರುತ್ತವೆ, 10, 11, 12, ಒಟ್ಟಾರೆ 73, 74 ಮತ್ತು 75ನೇ ಸೂತ್ರಗಳು. ಈ ಅಧಿಕರಣದಲ್ಲಿ ನಾಶರಹಿತ ಎಂಬ ಅರ್ಥವುಳ್ಳ ಉಭಯತ್ರ ಪ್ರಸಿದ್ಧ ಅಕ್ಷರ ಚಿತ್ ಪ್ರಕೃತಿ, ಲಕ್ಷ್ಮೀದೇವಿ ಮತ್ತು ವಿಷ್ಣು ಎಂಬ ಶಬ್ದವನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಸಮನ್ವಯ ಮಾಡುತ್ತಾರೆ. ಅಕ್ಷರಂ ಎಂದರೆ ನಾಶರಹಿತನೆಂದು ಅರ್ಥ. ಆಕಾಶಾದಿ ಚಿತ್ ಪ್ರಕೃತಿಗೆ ಆಶ್ರಯನಾದುದರಿಂದ ಉಭಯತ್ರ ಪ್ರಸಿದ್ಧವಾದ ಅಕ್ಷರವೆಂಬ ಲಿಂಗಾತ್ಮಕ ಶಬ್ದವು ಶ್ರೀಹರಿಯಲ್ಲಿಯೇ ಸಮನ್ವಯವಾಗುತ್ತದೆ. ಕ್ಷರಾಕ್ಷರ ಪುರುಷ ಪೂಜಿತ ಪಾದ ಅಂತ ಹರಿಕಥಾಮೃತ ಸಾರ ಹೇಳಿದೆ, ಸೋಕ್ಷರಃ ಅಂತ ಅಣುಭಾಷ್ಯ ಹೇಳಿದೆ. ಅದೃಶ್ಯತ್ವಾದಿ ಗುಣಾಃ ವಿಷ್ಣೋಃ ಉಕ್ತಾಃ. ಅದೃಶ್ಯತ್ವಾದಿ ಗುಣಗಳು ಎಂದರೆ ಚಕ್ಷುರಾದಿ ಅಗೌರಚತೆ, ಅಂದರೆ ಕಣ್ಣಿಗೆ ಕಾಣದೇ ಇರತಕ್ಕಂಥ ಮೊದಲಾದ ಧರ್ಮಗಳು ವಿಷ್ಣುವಿನಲ್ಲೇ ಇವೆ ಎಂದು ಅದೃಶ್ಯತ್ವಾಧಿಕರಣದಲ್ಲಿ ಆಗಲೇ 1 to 21 ಆ ಅದೃಶ್ಯತ್ವಾಧಿಕರಣದಲ್ಲಿ ಹೇಳಿ ಆಗಿದೆ. ವಾಜಸನೇಯ ಶ್ರುತಿಯ ವಾಕ್ಯಗಳು ಉಲ್ಲೇಖವಾಗಿರುವಂತೆ ಹೇಳಲಾಗಿದೆ. ಆದರೆ ಈಗ ಬೃಹದಾರಣ್ಯಕದಲ್ಲಿ ಅದೃಷ್ಟಂ ದೃಷ್ಟೈ ಅಶ್ರುತಂ ಶ್ರೋತೃ 5:8-11 ಆ ವಾಕ್ಯದಲ್ಲಿ ಅದೃಶ್ಯತ್ವಾದಿ ಧರ್ಮಗಳು ಅಕ್ಷರತತ್ವಕ್ಕೆ ಹೇಳಲ್ಪಟ್ಟಿವೆ. ಅಕ್ಷರತತ್ವಕ್ಕೆ ಅದೃಶ್ಯತ್ವಾದಿ ಧರ್ಮಗಳಿವೆ ಅಂತ ಈ ಬೃಹದಾರಣ್ಯಕ ಉಪನಿಷತ್ತಲ್ಲಿ ಹೇಳಿದೆ. ಯಾರಿಗೂ ನೋಡಲು ಅಶಕ್ಯವಾದುದನ್ನು ಸ್ವಯಂ ಎಲ್ಲವನ್ನೂ ನೋಡುವುದು, ಯಾರಿಗೂ ಕೇಳಲು ಅಶಕ್ಯವಾದುದನ್ನು ಸ್ವಯಂ ಎಲ್ಲವನ್ನೂ ಕೇಳುವುದು ಅಂತಕ್ಕಂಥ ಒಂದು ವಿಶೇಷವಾದಂತಹ ಶಕ್ತಿ, ಪವರ್ ಅಕ್ಷರನಿಗಿದೆ. ಆ ಅಕ್ಷರ ಯಾರು ಅಂತ ಈಗ ಸಂಶಯ, ಡೌಟು ಬರ್ತದೆ, ಅದನ್ನು ನಾವು ಫೈಂಡ್ ಔಟ್ ಮಾಡಬೇಕು. ಇತ್ಯಾದಿನ ಅಹಂ ಸೋಮ ಮಾಹನಸಂ ಬಿಧರ್ಮಿ, ಋಗ್ವೇದ 10:125-2. ಇವೇ ಮೊದಲಾದವುಗಳನ್ನು ಕ್ರಮದಲ್ಲಿ ಹೇಳಿ ಮುಂದೆ ಈ ಅಕ್ಷರನೇ ಸೂರ್ಯಚಂದ್ರನು ಧರಿಸಿರುವುದಾಗಿ ಹೇಳಿದೆ. ಈ ಋಗ್ವೇದದಲ್ಲಿ ಅಕ್ಷರನೇ ಸೂರ್ಯ ಮತ್ತು ಚಂದ್ರನ ಧಾರಣೆ ಮಾಡಿದ್ದಾನೆ, ಮಾಡಿದ್ದಾಳೆ, whatever it may be. ಅಂಭರಣಿ ಸೂಕ್ತದಲ್ಲಿ ನಾನು ಯಜ್ಞದಲ್ಲಿ ಚೆನ್ನಾಗಿ ಹಿಂಡಲ್ಪಟ್ಟಿರುವ ಸೋಮಲತೆಯ ಅಭಿಮಾನಿಯಾದ ಚಂದ್ರನನ್ನು ಧರಿಸಿರುವೆ ಎಂದು ಲಕ್ಷ್ಮೀದೇವಿ ಹೇಳಿದ್ದಾಳೆ. ಲಕ್ಷ್ಮೀದೇವಿ ಅಂಭರಣಿ ಸೂಕ್ತದಲ್ಲಿ ಹೇಳಿದ್ದಾಳೆ, ಏನಪ್ಪ ಅಂದ್ರೆ ನಾನು ಚಂದ್ರನನ್ನು ಧರಿಸಿರುವೆ ಅಂತ ಹೇಳಿದ್ದು. ಹೀಗಾಗಿ ಆಕೆನ ಅಕ್ಷರಳು. ಇತ್ಯಾದೇಹೇ ತಸ್ಯಾಪಿ ಸಂಭವಾತ್ ಮಧ್ಯಮಾಕ್ಷರ ಸೂಕ್ತ ಇತಿ ಅಥೋ ಬ್ರೂತೆ. ಇವೇ ಮುಂತಾದ ಮಾತುಗಳಿಂದ ಹಾಗೂ ವಾಕ್ಯಗಳಿಂದ ಲಕ್ಷ್ಮೀದೇವಿಯು ಅದೃಶ್ಯತ್ವಾದಿ ಗುಣಗಳುಳ್ಳವಳು ಎಂಬ ಆಕ್ಷೇಪವನ್ನು ಪರಿಹರಿಸಲು ಸೂತ್ರಕಾರರು ಮುಂದುವರೆದು ಮುಂದಿನ ಸೂತ್ರದಲ್ಲಿ ಹೇಳ್ತಾರೆ.
ಓಂ ಅಕ್ಷರಂ ಅಂಬರಾಂತಧೃತೇಹೇ ಓಂ. 73ನೇ ಸೂತ್ರ. ಅಕ್ಷರಂ ನಾಶರಹಿತನೆಂಬ ಅರ್ಥವುಳ್ಳ ಅಕ್ಷರ ಶಬ್ದವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ. Because ಏಕೆಂದರೆ ಅಂಬರಾಂತ ಧೃತೇಹೇ ಆಕಾಶಾಂತರವಾದ ಸರ್ವಾಧಾರಕತೆಯೂ ಇವನಲ್ಲಿ ಹೇಳಿರುವುದರಿಂದ ಅಕ್ಷರನಾಶರಹಿತ ಒಂದೇ ಅಲ್ಲ, ಎಲ್ಲವನ್ನೂ ಆಧಾರವಾಗಿ ಅವನೇ ಇದ್ದಾನೆ, ಎಲ್ಲವನ್ನೂ ಒಳಗೊಂಡಿದ್ದಾನೆ. ನಾಶರಹಿತನೆಂಬರ್ಥವುಳ್ಳ ಅಕ್ಷರ ಶಬ್ದವಾಚ್ಯನು ಪರಬ್ರಹ್ಮ ವಿಷ್ಣುವೇ. ಏಕೆಂದರೆ ಅಕ್ಷರ ಶಬ್ದವಾಚ್ಯ ಶ್ರೀತತ್ವದವರೆಗೆ ಇರುವ ಪೃಥ್ವ್ಯಾದಿ ಸಮಸ್ತವನ್ನು ವಿಷ್ಣುವೇ ಧಾರಣೆ ಮಾಡಿರೋದ್ರಿಂದ ಅಕ್ಷರ ಶಬ್ದವಾಚ್ಯ ಇರತಕ್ಕಂಥ ಶ್ರೀತತ್ವವನ್ನು ಕೂಡ ಅವನೇ ಧಾರಣೆ ಮಾಡಿದ್ದಾನೆ. ಏತಸ್ಮಿನ್ ಖಲ್ವಕ್ಷರೇ ಗಾರ್ಗಿ ಆಕಾಶ ಓತಶ್ಚ ಪ್ರೋತಶ್ಚ ಬೃಹದಾರಣ್ಯಕ 5.8.11 ಅಂಬರಾಂತಸ್ಯ ಸರ್ವಸ್ಯ ಧೃತೇಃ ಬ್ರಹ್ಮೈವ ಅಕ್ಷರಂ. ಹೇ ಗಾರ್ಗಿಯೇ, ಈ ಅಕ್ಷರನಲ್ಲಿ ಲಕ್ಷ್ಮೀದೇವಿಯು ಓತಪ್ರೋತಳಾಗಿದ್ದಾಳೆ ಎಂದರೆ ಅಕ್ಷರನು ಅವಳನ್ನು ಧರಿಸಿದ್ದಾನೆ ಎಂಬ ಬೃಹದಾರಣ್ಯಕ ವಾಕ್ಯದಿಂದ ಆಕಾಶದವರೆಗಿನ ಇರುವ ಸಕಲ ಪದಾರ್ಥಗಳನ್ನು ಧಾರಣ ಮಾಡಿರುವ ಪರಬ್ರಹ್ಮನಾದ ವಿಷ್ಣುವೇ ಅಕ್ಷರನು, ವಿಷ್ಣುವೇ ಮುಖ್ಯವಾಗಿ ಅಕ್ಷರನು. ಯವು ತ್ರಿಧಾತು ಪೃಥ್ವೀ ಮುತ ದ್ಯಾಂ ಏಕೋ ತಾಧಾರ ಭುವನಾನಿ ವಿಶ್ವ. ಋಗ್ ಸಂಹಿತೆ 1.15.44 1 1 1 1 5 4 4. ಯಾರು ಒಬ್ಬನೇ ಉ ಪ್ರಕೃತಿ ಪುರುಷ ಕಾಲ ಈ ಮೂರರ ಧಾರಕನೋ ತ್ರಿಧಾತು, ಮತ್ತು ಯಾರು ಪೃಥ್ವಿ ಆಕಾಶ ಮತ್ತು ಎಲ್ಲ ಲೋಕಗಳನ್ನು ಧರಿಸುವನೋ ಅವನೇ ಪರಬ್ರಹ್ಮನಾದ ವಿಷ್ಣುವು ಅಂತ ಋಗ್ ಸಂಹಿತೆ ಹೇಳ್ತದೆ. ಭರ್ತಾಸನ್ ಪ್ರಿಯಮಾಣೋಭಿವರ್ತಿ ಏಕೋ ದೇವೋ ಬಹುಧಾ ನಿವಿಷ್ಟ. ಸಕಲ ಜಗತ್ತನ್ನು ಧಾರಣ ಭರ್ತಾಸನ್ ಮಾಡುವ ಪರಬ್ರಹ್ಮ ವಿಷ್ಣುವು ಜೀವರಿಂದ ತಮ್ಮ ಹೃದಯದಲ್ಲಿ ಧರಿಸಲ್ಪಟ್ಟವನಾಗಿ ಭ್ರಿಯಮಾಣ ಜಗತ್ತನ್ನು ಧರಿಸಿ ಜೀವರಲ್ಲಿ ಪ್ರವೇಶಿಸಿದ್ದಾನೆ. ಒಬ್ಬನೇ ಪರಬ್ರಹ್ಮನಾದ ವಿಷ್ಣುವು ಬಹುರೂಪ ಧರಿಸಿ ಜೀವರಲ್ಲಿ ಪ್ರವೇಶ ಮಾಡುವನು. ಯಥಾ ಭಾರಂ ತದ್ ತಂದ್ರಯತೆ ಸ ಭರ್ತುಂ ಪರಾಸ್ಯ ಭಾರಂ ಪುನರಸ್ತಮೇತಿ. ತೈತಿರಿ ಅರಣ್ಯಕ 3.1.4. ಯಾವಾಗ ಪರಬ್ರಹ್ಮನಾದ ವಿಷ್ಣುವು ಜಗತ್ತಿನ ಭಾರವನ್ನು ಕೆಳಗಿಟ್ಟು ಪುನಃ ಅದನ್ನು ಧರಿಸಲು ಇಚ್ಛಿಸುವುದಿಲ್ಲವೋ ಆಗ ಜಗತ್ತು ನಾಶ, ಪ್ರಳಯ, ಅನಿಹಿಲೇಷನ್. ಪರಮಾತ್ಮ ಧರಿಸಿದರೆ ಅದು ಏನಪ್ಪ ಅಂದರೆ ಜಗತ್ತು ಸ್ಥಿತಿಯಲ್ಲಿ ಇರ್ತದೆ. ಪರಮಾತ್ಮ ಕೆಳಗಡೆ ಇಟ್ಟನಂದರೆ ಜಗತ್ತಿನ ಪ್ರಳಯ ಆಗ್ತದೆ. ಯಸ್ಮಿನ್ನಿದಂ ಸಂ ಚ ವಿ ಚೈಧಿ ಸರ್ವಂ ಯಸ್ಮಿನ್ ದೇವಾ ಅಧಿವಿಶ್ವೇ ನಿಷೇದುಹು ಇತ್ಯಾದಿ ಶ್ರುತೇಃ ಮಹಾನ 1.2.
ಯಾರಲ್ಲಿ ಮಹಾನಾಮ್ನಿ, ಯಾರಲ್ಲಿ ಈ ಜಗತ್ತು ಚೆನ್ನಾಗಿ ವಿವಿಧ ರೀತಿಯಿಂದ ಇರುವುದೋ ಅಥವಾ ವೃದ್ಧಿಯಾಗುವುದೋ ಮತ್ತು ಯಾರಲ್ಲಿ ಈ ಎಲ್ಲ ದೇವತೆಗಳು ಆಶ್ರಯಿಸಿರುವರೋ ಅವನು ಪರಬ್ರಹ್ಮ ವಿಷ್ಣು. ಒಟ್ಟಿನ ಮೇಲೆ ಈ ಜಗತ್ತು ಅವನಲ್ಲಿ ಚೆನ್ನಾಗಿ ಇದೆ ಅಂದರೆ ಅವನ ಅನುಗ್ರಹದಿಂದ ಚೆನ್ನಾಗಿದೆ, is maintaining, ಬೆಳೀತದೆ, ವೃದ್ಧಿ ಆಗ್ತದೆ. ಮತ್ತು ಎಲ್ಲ ದೇವತೆಗಳು ಯಾರಲ್ಲಿ ಆಶ್ರಯಿಸಿದ್ದಾರೋ ಅವನೇ ಪರಬ್ರಹ್ಮ, ಅವನೇ ಅಕ್ಷರ. ಪೃಥಿವ್ಯಾದಿ ಪ್ರಕೃತ್ಯಂತಂ ಭೂತಂ ಭವ್ಯಂ ಭವಚ್ಚ ಯತ್ ವಿಷ್ಣುರೇಕೆ ವಿವರ್ತೀದಂ ನಾನ್ಯಃ ತಸ್ಮಾತ್ ಕ್ಷಮೋ ಧೃತೌ ಇತಿ ಚ ಸ್ಕಾಂದೆ. ಸ್ಕಾಂದ ಪುರಾಣ ಹೇಳ್ತದೆ, ಪೃಥ್ವಿಯಿಂದ ಆರಂಭಿಸಿ ಪ್ರಕೃತಿಯವರೆಗೆ ಇರುವ ಹಿಂದಿನ ಮುಂದಿನ ಈಗಿನ ಎಲ್ಲ ವಸ್ತುಗಳನ್ನು ಪರಬ್ರಹ್ಮನಾದ ವಿಷ್ಣು ಒಬ್ಬನೇ ಧರಿಸಿದ್ದಾನೆ, ಉಳಿದವರ್ಯಾರೂ ಅದನ್ನು ಧರಿಸಲು ಸಮರ್ಥರಲ್ಲ. ಒಟ್ಟಿನ ಮೇಲೆ ಪೃಥ್ವಿಯಿಂದ ಹಿಡ್ಕೊಂಡು ಎಲ್ಲವನ್ನ, ಪ್ರಕೃತಿ ಎಲ್ಲವನ್ನು ಅವನೇ ಧರಿಸಿದ್ದಾನೆ, ಪರಬ್ರಹ್ಮನೇ ಧರಿಸಿದ್ದಾನೆ. ಈ ಮೊದಲು ಅದೃಶ್ಯತ್ವ ಅಧಿಕರಣದಲ್ಲಿ 126 ವಿಷ್ಣುವಿಗೆ ಹೇಳಲ್ಪಟ್ಟ ಅದೃಶ್ಯತ್ವಾದಿ ಧರ್ಮಗಳು ಅದೃಷ್ಟಂ ದೃಷ್ಟೃ ಎಂಬ ಬೃಹದಾರಣ್ಯಕ ಪದದಿಂದ ಅಕ್ಷರಕ್ಕಿರುವುದೆಂದು ತಿಳಿಯುವುದು, ಅಕ್ಷರಕ್ಕೆ ತಿಳಿಯುತ್ತದೆ. ಈ ವಾಕ್ಯದ ಮುಂದಿನ ಭಾಗದಲ್ಲಿಯೇ ಅಕ್ಷರಕ್ಕೆ ಸೂರ್ಯಚಂದ್ರನು ಧರಿಸಿರುವುದಾಗಿ ಕೂಡ ಹೇಳಿದೆ. ಅಂಬರಣಿ ಸೂಕ್ತದಲ್ಲಿ ನಾನು ಯಜ್ಞದಲ್ಲಿ ಚೆನ್ನಾಗಿ ಹಿಂಡಲ್ಪಟ್ಟಿರುವ ಸೋಮಲತೆಯ ಅಭಿಮಾನಿಯಾದ ಚಂದ್ರನನ್ನು ಧರಿಸಿರುವೆ ಎಂದು ಲಕ್ಷ್ಮೀದೇವಿ ಹೇಳಿದ್ದಾಳೆ. ಆದ್ದರಿಂದ ಅಕ್ಷರ ಶಬ್ದವಾಚಳು ಲಕ್ಷ್ಮೀದೇವಿ ಆಗಿದ್ದಾಳೆ ಅಂತ. ಪೂರ್ವಪಕ್ಷ ಬಂದರೆ ಉತ್ತರ ಪಕ್ಷ ಮೇಲಿನ ವಾದವು ಅಯುಕ್ತ. ಏಕೆಂದರೆ ಪರಬ್ರಹ್ಮನೇ ಎಲ್ಲ ಲೋಕಗಳಿಗೆ ಆಧಾರವಾದವನು. ಆಕಾಶಕ್ಕೆ ಆಕಾಶ ಅಭಿಮಾನಿ ಲಕ್ಷ್ಮೀದೇವಿಗೂ ಆಧಾರ. ನೋಡಿ, ಎಲ್ಲ ಲೋಕಕ್ಕೂ ಆಧಾರದಂಥ ಆಕಾಶಕ್ಕೆ, ಸ್ಪೇಸ್ಗೆ ಅಭಿಮಾನಿ ಯಾರು? ಲಕ್ಷ್ಮೀದೇವಿ. ಆಕೆಗೂ ಆಧಾರ ಯಾರು? ಪರಬ್ರಹ್ಮ ವಿಷ್ಣು. ಆದ್ದರಿಂದ ಅಕ್ಷರ ಶಬ್ದದಿಂದ ಮುಖ್ಯವಾಚ್ಯನಾದ ಪರಬ್ರಹ್ಮನೇ ವಿಷ್ಣುವೇ. ಅಕ್ಷರ ಶಬ್ದ ಮುಖ್ಯವಾಚ್ಯನು ಪರಬ್ರಹ್ಮನೇ. ಮುಖ್ಯವಾಚ್ಯಳು ಸೆಕೆಂಡರಿ ಸೆನ್ಸ್ ಮಹಾಲಕ್ಷ್ಮೀ ದೇವಿ. ಮುಂದಿನ ಸೂತ್ರ ಓಂ ಸಾಚ ಪ್ರಶಾಸನಾತ್ ಓಂ 74ನೇ ಸೂತ್ರ. ಅಕ್ಷರ ಶಬ್ದ ವಾಚ್ಯನಾದ ವಿಷ್ಣುವಿಗೆ ಸಾಚ ಸರ್ವಾಧರಕತ್ವವೆನ್ನೇ ಪ್ರಶಾಸನಾತ್ ಆಜ್ಞಾ ಮಾತ್ರದಿಂದ ಎಂದು ಹೇಳಿರುವುದರಿಂದ ಅಕ್ಷರನು ಸರ್ವವನ್ನೂ ಧರಿಸಿರುವನು, ಆತನು ಆಜ್ಞೆ ಮಾಡುವುದರಿಂದ ಮಾತ್ರ ಎಂದು ಹೇಳಿದೆ. ಹೀಗೆ ಆಜ್ಞೆಯಿಂದ ಎಲ್ಲರನ್ನೂ ಆಯಾ ಸ್ಥಾನಗಳಲ್ಲಿ ಇರಿಸುವುದು ಪರಬ್ರಹ್ಮ ವಿಷ್ಣುವಿಗೆ ಮಾತ್ರ ಕೂಡುವುದರಿಂದ ವಿಷ್ಣುವೇ ಅಕ್ಷರ ಶಬ್ದ ವಾಚ್ಯದಿಂದ ಮುಖ್ಯ ವಾಚ್ಯನು. ಯಾರೇ ಬೇರೆ ಹೆಸರು ಅಕ್ಷರ ಅಂತಿದ್ದರೂ ಅದು ಯಾರಿಂದ? ಪರಮಾತ್ಮನ ಆಜ್ಞೆಯಿಂದ ಅವರು ತಮ್ಮ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮಹಾಲಕ್ಷ್ಮೀ ದೇವಿ ಅಕ್ಷರನಾಮಗಳು ಯಾಕೆ? ಪರಮಾತ್ಮನ ಆಜ್ಞೆಯಿಂದ. ಆದ್ದರಿಂದ ಮುಖ್ಯವಾಗಿ ಅಕ್ಷರ ಶಬ್ದ ವಾಚ್ಯನು ಪರಬ್ರಹ್ಮನೇ, ಪರಮಾತ್ಮನೇ, ಮುಖ್ಯವಾಗಿ ಲಕ್ಷ್ಮೀದೇವಿ.
ಸಾಚ ಧೃತಿ ಪ್ರಶಾಸನಾದುಚ್ಯತೆ ಏತಸ್ಯ ವಾ ಅಕ್ಷರಸ್ಯ ಪ್ರಶಾಸನೆ ಗಾರ್ಗಿ ಸೂರ್ಯಾಚಂದ್ರಮಸೌ ವಿಧೃತೌ ತಿಷ್ಠತ್ ಬೃಹದಾರಣ್ಯಕ ಉಪನಿಷತ್. ಆಕಾಶದ ಲಕ್ಷ್ಮೀ ತತ್ವದವರೆಗಿನ ಎಲ್ಲ ಪದಾರ್ಥಗಳ ಧಾರಣೆಯು ಧೃತಿ ಆತನ ಪರಬ್ರಹ್ಮನ ಆಜ್ಞೆಯಿಂದ ಮಾತ್ರ ಎಂದು ಶ್ರುತಿಯಲ್ಲಿ ಹೇಳಲಾಗಿದೆ. ಏ ಗಾರ್ಗಿಯೇ, ಈ ಅಕ್ಷರನ ಆಜ್ಞೆ ಎಂದು ಸೂರ್ಯಚಂದ್ರರು ತಮ್ಮ ತಮ್ಮ ಸ್ಥಾನದಲ್ಲಿ ಸುಸ್ಥಿತಿಯಲ್ಲಿದ್ದಾರೆ. ಪರಮಾತ್ಮನಿಗೆ ಹೆದರಿಕೊಂಡು ಏನಪ್ಪ ಅಂದ್ರೆ ಗಾಳಿಯು ಚಲಿಸುತ್ತಾನಂತೆ. ಇನ್ನೊಂದು ವೇದವಾಕ್ಯ ಇದೆ ಇಲ್ಲ ಹಾಗೆ. ಇತ್ಯಾದಿನ ತಚ್ಚ ಪ್ರಶಾಸನಂ ವಿಷ್ಣೋರೇವ, ಸರ್ವಧಾರಣಕ್ಕೆ ಕಾರಣವಾದ ಆಜ್ಞೆಯು ಪರಬ್ರಹ್ಮನ ವಿಷ್ಣುವಿನಿದೆ. ಆದ್ದರಿಂದ ಪರಬ್ರಹ್ಮನೇ ಏನಪ್ಪ ಅಂದ್ರೆ ಅಕ್ಷರ ನಾಮಕನು. ಸಪ್ತಾರ್ಧಗರ್ಭ ಭುವನಸ್ಯ ರೇತೋ ವಿಷ್ಣೋ ತಿಷ್ಠಂತಿ ಪ್ರದಿಶಾ ವಿಧರ್ಮಣಿ ಋಗ್ ಸಂಹಿತೆ. ಲೋಕಕ್ಕೆ ಸಂತೋಷ ರೇತಃ ಕೊಡುವ ಸರ್ವ ಬ್ರಹ್ಮಾಂಡ ರೂಪ ಗರ್ಭಧಾರಣ ಮಾಡುವ ಏಳು ಪದಾರ್ಥಗಳು ಎಂದರೆ ಮಹತ್ತತ್ವ, ಅಹಂಕಾರ ತತ್ವ ಮತ್ತು ಪಂಚಮಹಾಭೂತಗಳು ವಿಷ್ಣುವಿನ ವಿವಿಧ ಆಜ್ಞೆಗಳಿಂದ ವಿವಿಧ ವಿಶ್ವ ಧರಿಸುತ್ತವೆ. ಪರಮಾತ್ಮನ ಆಜ್ಞೆಯಿಂದ ಅವೆಲ್ಲ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡ್ತಾ ಇದ್ದವಾಗಲೇ ಅವೇ ಇಂಡಿಪೆಂಡೆಂಟಾಗಿ ಅಲ್ಲ, ಎಲ್ಲವೂ ಪರಮಾತ್ಮನ ಆಜ್ಞೆಯಿಂದ. ಅಥವಾ ಪೂರ್ಣನೂ ಭಜನೀಯನೂ ಆದ ವಿಷ್ಣುವಿನ ಭುವನಸ್ಯ ರೇತೋರೂಪವಾದ ಮಹತ್ತತ್ವ, ಅಹಂಕಾರ ತತ್ವ ಮತ್ತು ಪೃಥಿವ್ಯಾದಿ ಪಂಚಮಹಾಭೂತಗಳು ಈ ಏಳು ಪದಾರ್ಥಗಳ ಅಭಿಮಾನಿ ದೇವತೆಗಳು ಬ್ರಹ್ಮಾಂಡದ ರೂಪ ಗರ್ಭಧಾರಣೆ ಮಾಡಿ ವಿಷ್ಣುವಿನ ಆಜ್ಞೆಯಂತೆ ವಿವಿಧ ಕಾರ್ಯಗಳಲ್ಲಿ ತೊಡಗುತ್ತಾವೆ. ಚತುರ್ಭಿಃ ಸಾಕಂ ನವಂತಿ ಚ ನಾಮಭಿಃ ಚಕ್ರಂ ನ ವೃತ್ತಂ ವ್ಯತೀಂ ರವಿ ವಿಪತ್ ಋಗ್ವೇದ ಇತ್ಯಾದಿ ಶ್ರುತೇ. ಆ ಮೂಲರೂಪಿ ವಿಷ್ಣುವು ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಎಂಬ ತನ್ನ ನಾಲ್ಕು ರೂಪಗಳಿಂದ ಕೂಡಿದವನಾಗಿ ಉತ್ತಮರಾದ 90 ದೇವತೆಗಳನ್ನು ರಥದ ಚಕ್ರಂತೆ ಗರಗರನೆ ತಿರುಗಿಸುತ್ತಾನೆ. ಈ ಮೊದಲಾದ ಶ್ರುತಿ ವಾಕ್ಯಗಳಿಂದ ವಿಷ್ಣುವು ತನ್ನ ಆಜ್ಞೆಯ ಮೂಲಕ ಎಲ್ಲರನ್ನೂ ಧಾರಣೆ ಮಾಡಿದ್ದಾನೆ ಎಂದು ತಿಳಿದು ಬರುತ್ತದೆ. 90 ದೇವತೆಗಳನ್ನು ಗರಗರ ತಿರುಗಿಸ್ತಾನಂತೆ ಆರ್ಡರ್ದಿಂದ. ಏಕಃ ತಾಸ್ತಾನ ದ್ವಿತೀಯೋಸ್ತಿ ಶಾಸ್ತ ಯೋ ಹೃಚ್ಚಯ ತಮಹಮಿಹ ಬ್ರಮೀತಿ. ಮಹಾಭಾರತ. ವಿಷ್ಣು ಒಬ್ಬನೇ ಶಾಸಕನು, ಬೇರೆ ಮತ್ತೊಬ್ಬ ಶಾಸಕನಿಲ್ಲ, ಅವನು ಎಲ್ಲರ ಹೃದಯದಲ್ಲಿದ್ದಾನೆ, ಅವನ ಬಗ್ಗೆ ನಾನು ಹೇಳುತ್ತೇನೆ ಅಂತ ಮಹಾಭಾರತದ ಉಕ್ತಿ ಇದೆ. ನ ಕೇವಲಮ್ಮೇ ಭವತಶ್ಚ ರಾಜನ್ ಸವೈ ಬಲಂ ಬಲಿನಾಂ ಚಾಪರೇಷಾಂ ಭಾಗವತ ಇತ್ಯಾದಿಶ್ಚ ಶ್ರೀಮದ್ ಭಾಗವತದಲ್ಲಿ ಪ್ರಹ್ಲಾದರು ತಂದೆಯನ್ನು ಕುರಿತು, ಹೇ ರಾಜನೇ, ಆ ಪರಮಾತ್ಮನು ನನಗೊಬ್ಬನಿಗೆ ಅಲ್ಲ, ನಿನಗೂ ಬೇರೆ ಬಲಿಷ್ಠರಿಗೂ ಬಲ ನೀಡುತ್ತಾನೆ. ಇವೇ ಮೊದಲಾದ ವಾಕ್ಯಗಳಿಂದ ವಿಷ್ಣುವೇ ನಿಯಾಮಕನೆಂದು ತಿಳಿದು ಬರುತ್ತದೆ. ಆದ್ದರಿಂದ ಅಕ್ಷರನಾಮಕನು ಪರಬ್ರಹ್ಮನಾದ ವಿಷ್ಣುವೇ ಹೊರತು ಲಕ್ಷ್ಮೀದೇವಿ ಅಲ್ಲ. ಲಕ್ಷ್ಮಿ ಮುಖ್ಯವಾಗಿ ಅಲ್ಲ, ಅಮುಖ್ಯಳಾಗಿ ಲಕ್ಷ್ಮೀದೇವಿ ಇದ್ದಾಳೆ ಅಂತ ಇಲ್ಲಿಗೆ ಈ ಸೂತ್ರವನ್ನು ಮುಗಿಸೋಣ. ಅಕ್ಷರಾಧಿಕರಣದ ಕೊನೆಯ ಸೂತ್ರ 75 ಸೂತ್ರವನ್ನು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ತೆಗೆದುಕೊಳ್ಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.